ಅಯ್ಯಯ್ಯಯ್ಯೋ, ಆಗ್ಲೇ ನೋಡ್ ಸೂರ್ಯ ನೆತ್ತಿ ಮೇಲೆ ಬಂದಾನ. ನನಗ ಎತ್ತರ ಹಾಕಬಾರ್ದ. ಅಯ್ಯೋ ಬಿಡ ಹಾಳಿ, ನನಗೊಂದು ಏನು ನಿದ್ದೆ ಬೆಳಗ್ಗೆ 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 ಹಾಳಿ ನಿದ್ದೆ ತಗೊಂತ ಏನ ಎತ್ತರ ಆಗಲಿಲ್ಲ. ಈ ಥಂಡಿಗೊಂದು ಏಳಾಕ ಮನಸ್ಸಾಗಲ್ಲವ ಯವ್ವ. ಬೆಳಗ್ಗೆ ಹರ್ಕಂತ ಬಂದಂಗ ನಿದ್ದೆ ಜೋರಾಗಿ ಬಿಡ್ತತಿ. ಅಲ್ಲ, ನಾನು ಮುದಿಕೆ ಏನ್ ಬಿಡು ಮಕ್ಕೊಂತೇನೆ. ಇನ್ನೊಂದು ಸಸಿಗೆರ ಹೇಳ್ಬೇಕಂತ ಅನಸ್ಬಾರ್ದ. ಅಕ್ಕಿಗೆಲ್ಲೇ ಕೋಳಿ ಕೂಗಿ ಎಬ್ಸಿದ್ರನ ಬೆಳಕು ಹರಿತೈತಿ ಅನ್ನೋಂಗ ನಾ ಬಂದು ಎಬ್ಸಿದ ಮೇಲೇನೆ ಎತ್ತರ ಆಗೋದು ಐತೆ. ತಡಿ, ಇವತ್ತಕ್ಕಿಗೆ ಮಾಡ್ತೇನೆ. ಚಿನ್ನವ್ವ, ಏ ಚಿನ್ನವ್ವ, ನಿನಗ ಹೊತ್ತು ಹೊಕ್ಕತೆ ಬರ್ತತೆ, ಇನ್ನು ಮಕ್ಕಂಡ ಬಿಟ್ಟಿಯಲ್ಲ. ಸೂರ್ಯ ನೋಡ್ಬಾ ಅಲ್ಲಿ ನೆತ್ತಿ ಮೇಲೆ ಬಂದಾನ. ಬಾಗಿಲು ಕಸ ಹೊಡೆದಿಲ್ಲ, ಸಗಣಿ ತಗೊಂಬಂದು ಸಾರಿಸಿ ರಂಗೋಲಿ ಹಾಕಿ. ಏವ ಏನಂತ ಕಲ್ತಿರ ಏನ ನೀವು? ಹೇಳಿ ಹೇಳ. ಚಿನ್ನವ್ವ, ಏ ಚಿನ್ನವ್ವ, ನಿನ್ನ ಒದರಾಕತ್ತಿದ್ದು ಕೇಳ್ಸವಲ್ದನ? ಬೆಳಕ್ ಹರ್ಕೊಂತ ಬಂದಂಗ ಹಂಗ ತುಂಬಾ ಹೊಚ್ಕೊಂತ ಮಕ್ಕಳಕ್ ಹೋಗ್ಬೇಡ್ರಿ. ಹೇಳ್ ಹೇಳ್ರಿ, ಇನ್ನು ಹಾಳ್ಗಸ ಐತಿ, ಹಾಳ್ ಬಾಂಡೆ ಅದಾವು, ತಿಕ್ಕಿ ಗಡ ಗಡ ನಾಷ್ಟ ಅದಕ್ಕೆ ರೆಡಿ ಮಾಡುವಂತೆಂತ. ಎದ್ದೇನ? ಈ ಮಕ್ಕಳಿಗೆ ಮದುವೆ ಮಾಡ ಮಟ ಒಂದ್ ಕಷ್ಟ, ಮದುವೆ ಮಾಡಿದ್ಮೇಲೆ ಇನ್ನೊಂದು ಕಷ್ಟ ರೀ. ನನ್ನ ಮಗಗ ಯಾಕರ ಮದುವೆ ಮಾಡೀನಿ ಅನಿಸ್ ಹೋಗ್ಬಿಟ್ಟತಿ. ನನ್ನ ಮಗ ಮೊದಲ ಜಲ್ದಿನ ಎದ್ದು ಅಂಗಳ ಬಾಗಿಲ ಕಸ ಹೊಡೆದು ಕೊಟ್ಟು ಹೊಕ್ಕಿದ್ದ. ನಾನು ಆಮೇಲೆ ಚಂದಾಗ ಸಾರಿಸಿ ದೊಡ್ಡದಾಗಿ ರಂಗೋಲಿ ಬಿಡಿಸಿದ್ದೆ. ಇವನ ಮದುವೆ ಆಗೈತೆ ಆಗೈತಿ, 9 ಗಂಟೆ ಒಳಗ ಒಂದು ದಿನ ರಂಗೋಲಿ ಹಾಕಿಲ್ರಿ ನನ್ನ ಸೊಸಿ. ಏನಂತ ಸಿಕ್ಕತೆ ಏನ? ಬೆಳಗ್ಗೆ 8:30 ಮೇಲೆ ಹೇಳ್ತಾಳ, ಎದ್ದು ಕಸ ಹೊಡಿತಾಳ್ರಿ ಈಕಿ. ಈಕಿ ಕಸ ಹೊಡೆದ್ ನೋಡಿದ್ರ ಏನಂತಿರ್ನ, ಹಂಗ ಮೇಲೆ ಮೇಲೆ ನವಿಲ್ ಗರಿ ಆಡಿಸ್ದಂಗ ಆಕತಿ. ಅಷ್ಟು ಮುಗಿಸ್ಕೊಂಡ ಬಂದು ಮೆಲ್ಕ ಬಾಂಡೆ ತಿಕ್ಕೋದು, ಆಮೇಲೆ 11 12ಕ್ಕ ನಾಷ್ಟ ಮಾಡೋದು. ಅದನ್ನ ತಿನ್ನ ಮಟ ನಾವು ದೇವ್ರಾಗತಿ ನಮ್ಮನ ದೇವ್ರ ಕಾಪಾಡ್ಬೇಕು ಅಲ್ರಿ. ನನ್ನ ಮಗಗರ ಬುದ್ಧಿ ಬೇಡ. ರಾತ್ರಿ 12 ಗಂಟೆ ಮಟ ಮೊಬೈಲ್ ತಿಕ್ತಾನ, ಬೆಳಗ್ಗೆ 8:30 ಮಟ ಮಕ್ಕೊಂತಾನ. ತಾ ಮಲಗಿದ್ರೆ ಮಲಗೋಲ್ನಾಕ ತನ್ನ ಹೆಂಡತಿನಾರ ಎಬಿಸ್ ಕಳಿಸ್ಬೇಕ ಬೇಡ, ಕೆಲಸ ಐತ್ಲೆ ಮಾಡಿ ಹೋಗು ಅಂತ ಹೇಳಿ ಜಾಡಿಸ್ ಒದ್ದು ಕಳಿಸ್ಬೇಕು. ಅಯ್ಯ, ನನ್ನ ಮಗಗ ಮೊದಲು ಬುದ್ಧಿ ಇಲ್ಲ, ನನ್ನ ಮಗನ ಬುದ್ಧಿ ತಗೊಂಡು ಏನ್ ಮಾಡೋದೈತಿ? ರಮೇಶ, ಹೇಳ್ಪ, ಏನಿದು? ಹೊತ್ತು ನೋಡಲೆ ನೆತ್ತಿ ಮ್ಯಾಲ ಬಂದತಿ. ಇಷ್ಟೊತ್ತನ ನೀ ಮಕ್ಕೊಂಡ್ರ ಸರಕ್ತರ ಮುಂದ ಏನ್ ಚಂದಿದು? ಓಣ್ಯಾಗೆಲ್ಲ ಮಂದಿ ಮಾತಾಡ್ತಾರ. ಹೇಳ, ಎದ್ದ ನಿನ್ ಹೆಂಡತಿನ ಎಬಿಸಿ ಕಳಿಸಿಲ್ಲೇ. ನೋಡಲೆ ಅಂಗಳ ಬಾಗ್ಲಿಲ್ಲ, ರಂಗೋಲಿಲ್ಲ. ಈಗ ಆಕಿ ಲೇಟ್ ಆಗಿ ಹಾಕಕತ್ಲಂತಂದ್ರ ಓಣ್ಯಾನರು ಅಯ್ಯ ಗಂಗವ್ವ ಎಲ್ಲ ಓಣ್ಯಾಗ ಸಸ್ತರಿಗೆ ಹೇಳ್ತಿದ್ದಿ, ಈಗ ನಿನ್ ಸಸಿ ನೋಡಲೆ 9 ಗಂಟೆಗೆ ರಂಗೋಲಿ ಹಾಕ್ತಾಳ ಅಂತಾರ. ಹೇಳ ಯಪ್ಪ, ಎಬಿಸಿ ಕಳ್ಸಕಿನ.
ಜಗನ್ಮಾತೆ ಆದಿಶಕ್ತಿ ಬನ್ನಿ ಮಂಕಾಯಿ, ಹೂವ ನಮ್ಮವ್ವ ಕಾಪಾಡು ಮಂಕಾಯಿ. ಸಪ ಸಪ ಯವ್ವ, ಸಾಕಾತವ ಯವ್ವ. ಬೆಳಿಗ್ಗೆ ಯಾಕರ ಹರಿತೈತಿ ಅನಿಸ್ತದ ನೋಡಿ, ಏಳಂಗ ಅನ್ಸಂಗಿಲ್ಲ.
ಅಲ್ಲ, ಈ ಮುದುಕಿಗೆ ಆ ದೇವ್ರು ನಿದ್ದಿನರ ಹಾಕ್ಯಾನ ಅನ್ನಿಲ್ಲ, ಒಟ್ಟ ಕಣ್ಣು ಹಚ್ಚಿ ಮಲ್ಕಂಗಿಲ್ಲ. ಎಲ್ಲಿ ಹೋದ ಜನ್ಮದಾಗ ಗೂಗಿ ಜಾತಿದಾಗಿತ್ತ ಏನ, ಈ ಜನ್ಮದಾಗ ನನಗೆ ಜೋಡಾಗ್ಬಿಟ್ಟತಿ. ಆ ಮಳೆಗಾಲದನ್ ಕಪ್ಪಿ ವಟ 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 ಒಲ್ತಿರ್ತಿರ್ತಾವಲ್ಲ, ಹಂಗ ಈ ಬೆಳೆಗೆ ಹರಿತಂದ್ರ ಸಾಕು ನೋಡು, ಮುದುಕಿ ವಟ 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 ಶುರು ಮಾಡಿ ಬಿಡ್ತತಿ. ಏನ ಏನ ಇವ, ಬೆಳಗ್ಗೆ ನೋಡಿದ್ರ ಎದ್ದು ಹಂಗ ಹಾಳು ಬಂಡೆ ತಿಕ್ಕಿಲ್ಲ ಹೇಳ್ರಿ, ಹಾಳು ಭಾಳ ಕಸ ಹೊಡೆದಿಲ್ಲ ಹೇಳ್ರಿ ಅಂತತಿ. ರಾತ್ರಿ ಆರಾಮ್ ಮಕ್ಕೊಂಡಿವಿ ಅಂತಂದ್ರೆ, ಏ ಯವ್ವ ಬೆಳಗ್ಗೆ ಎಟೊತ್ತಿಗೆ ಯಾಕ್ರ ಏಳ್ವಲ್ರಿ ಅಕ್ಕ, ಹಾಳು ಬಾಂಡೆ ತಿಕ್ಕಿ ಮಲ್ಕರ್ರಿ ಅಂತ ಹೇಳ್ತತಿ. ಯವ್ವ ಏನಂತ ಜೋಡಾಗೈತೆ ಏನು ಈ ಮುದುಕಿ. ನಾನು ನನ್ನ ತವ್ರ ಮನ್ಯಾಗ ರಾಣಿ ಮಹಾರಾಣಿ ಮೆರೆದಂಗ ಮೆರೆದಿದ್ದೆ.
ಇಲ್ಲಿ ನೋಡು, ಬೆಳಿಗ್ಗೆ 6ಕ್ಕಂದ್ರ ಶುರು ಮಾಡೇ ಬಿಡ್ತತಿ, ಎದ್ದಿನ ಚಿನ್ನವ್ವ ಎದ್ದಿನ ಚಿನ್ನವ್ವ ಅಂತ ಹೇಳಿ. ಸಾಕು ಸಾಕಾಗಿ ಹೋಗೈತವ ಇವ. ಈ ನನ್ನ ಗಂಡಗ ಅವ್ರವ್ವ ಈಟ್ ಒದರ್ಕೊಂಡ್ರು ಏನು ಕೇಳಿಸಿಲ್ಲ ನೋಡು. ಹಂಗ ಆರಾಮ ರಾಜ ಮಕ್ಕೊಂಡಂಗ ಗೊರ್ಕೆ ಹೊಡ್ಯಾಕತ್ತೇನ. ಹಾಂ ಹಾಂ, ಇವಂಗ ಮೊದ್ಲಿಂದನ ರೂಢಿ ಅಲ್ರಿ, ಅವ್ರವ್ವ ಹಾಡಿದ್ರೇನು ಬೈದ್ರೇನು ಅವಂಗ ಜೋಗಳ ಹಾಡ್ದಂಗ ಅನಸ್ತತಿ, ಅದಕ್ಕೆ ರೂಢಿ ಆಗ್ಬಿಟ್ಟ ನೀವ. ಹಿಂಗಾಗಿ ಆ ಮುದುಕಿ ಅಷ್ಟು ಹೊಕ್ಕೊಂಡು ವಟ ವಟ ಅಂತಂದ್ರು ಒಂದೀಟು ಮಿಟ್ಟು ಮಿಸಗ್ಲಾರ್ದಂಗ ಗೊರ್ಕೆ ಹೊಡ್ಯಾಕತ್ತೇನ. ಯಪ್ಪ ದೇವ್ರೇ ಪರಮಾತ್ಮ, ಈ ಮಳೆಗಾಲದಾಗ ಸಿಡಿಲು ಏನಾರ ಬಂದು ಬಡಿಯೋದಿತ್ತು ಅಂತಂದ್ರ ಅದು ನಮ್ಮ ಅತ್ತಿ ಬಾಯಿಗೆ ಬಂದು ಬಡಿಲಪ್ಪ ಯಪ್ಪ. ಅದ್ರ ಬಾಯಿ ಅವಾಗರ ತಣ್ಣಗಾಕತ್ತೇನ ಅಂತ ಹೇಳಿ ನೋಡ್ತೇನೆ. ಅಲ್ಲ, ನಾನು ಹಿಂಗ ಇಲ್ಲೇ ಮಾತಾಡ್ಕೊಂತ ಕುಂತೆ ಅಂದ್ರ ತಪ್ಪಾಕತಿ, ಎದ್ದೆ ಅಂತ ಹೇಳಿ ಒಳಗೆ ಹೊಕ್ಕನಿ. ಹಾಂ ಅತ್ತೀರ ಎದ್ದೆ ರೀ, ಆಗಲ್ಲೇ ಎದ್ದಿದ್ದೆ, ಸ್ವಲ್ಪ ಹಾಸಿಗೆ ಮಡ್ಸಾಕತ್ತೇನ್ರಿ, ಬಂದೆ ರೀ ಅತ್ತಿಯರ. ರಾಜರೇ ಮಹಾರಾಜರೇ, ನಿಮ್ಮ ಮಾತೋಶ್ರೀಯವರು ನಿಮ್ಮನ್ನು ಕೂಗುತ್ತಿದ್ದಾರೆ, ನಿಮಗೆ ಕೇಳಿಸುತ್ತಿಲ್ಲವೇ? ಎದ್ದೇಳಿ, ಬೇಗ ಎದ್ದು ನಿಮ್ಮ ಮಾತೋಶ್ರೀಯವರ ಮುಖವನ್ನು ನೋಡಿ, ಅವಾಗ ಅವರಿಗೆ ಸಮಾಧಾನವಾಗಬಹುದು.
ಏ ಮರೈತಿ, ಎದಕ್ಕೆ ಹಿಂಗ ಬೆಳಿಗ್ಗೆ ವಟ ವಟ ಹಚ್ಕೊಂತ ಕುಂತಿದಿ? ನನಗೆ ನೆಮ್ಮದಿಯಿಂದ ಸ್ವಲ್ಪ ಮಕ್ಕಳಕ್ಕ ಟೈಮರ ಕೊಡು. ಯಾಕೆ ಹಿಂಗೆ ಕಾಡ್ತಿದಿ? ಹೋಗ್, ನೀ ಎದ್ದು ನಿಂದ ಏನು ಕೆಲಸ ಐತಿ ಅದನ್ನ ಮಾಡು. ನಾನು ಮತ್ತೆ ಇನ್ನೊಂದು ಅರ್ಧ ತಾಸು ಮಕ್ಕೊಂಡು ಹೇಳ್ತಾನೆ. ನಂಗೆ ಯಾಕ ಸ್ವಲ್ಪ ತಲಿ ಹಿಡ್ದಂಗೆ ಆಗೈತಿ, ಮಕ್ಕೊಂತಾನೆ. ಇನ್ನೊಂದು ಅರ್ಧ ತಾಸು ಬಿಟ್ಟು ಚಲೋ ನಿಂಗೆ ಸ್ಟ್ರಾಂಗ್ ಆಗಿ ಕಾಫಿ ಮಾಡ್ಕೊಂಬಾ ಹೇಳ್ತಾನೆ. ಎದ್ದು ಮತ್ತೆ ಜಳಕ ಗಿಳಕ ಮಾಡಿ ರೆಡಿ ಆಕಾನೆ ಅಂತ. ಹೋಗ್, ನೀ ಹೋಗ್.
ಅಲ್ಲ, ಬೆಳಿಗ್ಗೆ ಬೆಳಿಗ್ಗೆ ಯಾಕೆ ಸುಶೀಲಾ ಫೋನ್ ಮಾಡಿದ್ಲು? ಹಾ, ಕೇಳೋಣ ತಡಿ, ಯಾಕೆ ಹಚ್ಚಾಳ ಏನ? ಹಲೋ ಸುಶೀಲಾ, ನನ್ನ ಮಗಳ, ಯಾಕ ಯವ್ವ ಬೆಳಿಗ್ಗೆ ಬೆಳಿಗ್ಗೆ ಫೋನ್ ಮಾಡಿದಿ? ಆರಾಮದಿ ಏನಿಲ್ಲ? ಮತ್ತೇನಾರ ರಾತ್ರಿ ಕೆಟ್ಟ ಕನಸು ಗಿನಸು ಏನಾರ ಬಿದ್ದತೆ ಏನ? ಹಾ ಹಾ, ಹಲೋ ಬೇಯವ್ವ. ಇಲ್ಲಿ ಬೇ, ನನ್ಗೆ ಯಾಕ ಹೇಳಂಗ ಅನಿಸ್ಲಿಲ್ಲ ನೋಡ ತಂಡಿಗೆ, ಅದಕ್ಕೆ ಮಕ್ಕೊಂಡಿದ್ದೆ. ಈಗ ಎದ್ದೆ. ಎದ್ದ ತಕ್ಷಣ ಯಾಕ ನಿನ್ನ ನೆನಪಾತು, ಫೋನ್ ಮಾಡಿದೆ. ಚಾ ಕುಡುದೇನ್ ಬೇ? ಅಲ್ಲ ಸುಶೀಲಾ, ಇಷ್ಟು ಜಲ್ದಿ ಹೇಳೋಂತದಾರ ಏನು ಕೆಲಸ ಇತ್ತು? ನಿಮ್ಮತ್ತಿ ಅಂಗಳ ಬಾಗ್ಲ ಕಸ ಎಲ್ಲ ಹೊಡಿತಾಳ, ಬಾಂಡೆನೋ ಏನ್ ಬಾಳ ಇರಂಗಿಲ್ಲ, ಮೂರ್ ಮಂದಿ ಬಾಂಡೆ ಇರ್ತಾವ, ಎಲ್ಲ ತಿಕ್ಕೊಂತಾಳ. ನೀನೇನು ಜಲ್ದಿ ಹೇಳಕ್ ಹೋಗ್ಬೇಡ. ಆದರ ಊರು ಮಲ್ನಾಡ್ ಸರಗು, ಹತ್ತಿದ ಮಳಿ ಜಿಟಿ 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 ಹಂಗ ಸುರ್ಕೊಂತಾನೆ ಇರ್ತತಿ, ನಿನಗರ ತಂಪಾಗಿ ಬರೋದಿಲ್ಲ. ನೋಡಿಲೆ, ಈ ಮಳಿಗಾಲ ಹೋಗೋ ಮಟ ನೀ ಏನು ಜಲ್ದಿ ಹೇಳಕ್ ಹೋಗ್ಬೇಡ, ಬೆಚ್ಚಗ ಮಲ್ಕೋ. ಎದ್ದಿಂದ ಬೇಕಾ ನಿಮ್ಮ ಅತ್ತಿಗೆ ಹೇಳಿರು, ಮಧ್ಯಾಹ್ನ ಮೇಲೆ ಖಾಲಿ ಇರ್ತಾಳ ಆಕಿ. ಒಂದಿಟ್ಟು ಶುಂಠಿ ಪೌಡರ್ ಕುಟ್ಟಿಡೋನು, ಮೆಣಸಿನ ಪುಡಿನೂ ಕುಟ್ಟಿಡೋನು. ಬೆಳಗ್ಗೆ ಚಾ ಮಾಡ್ಕೊಂಡು ಕುಡಿತಿರ್ತೀಯಲ್ಲ, ಅವಾಗ ಶುಂಠಿ ಮತ್ತು ಅದನ್ನ ಸ್ವಲ್ಪ ಮೆಣಸು ಹಾಕಿ ಕುದಿಸಿ ಚಲೋ ತೆಂಗ್ ಚಾ ಮಾಡ್ಕೊಂಡು ಕುಡಿ. ನೋಡಿಲೆ, ಗಂಟ್ಲು ಒಟ್ಟ ಹಿಡಿಯಂಗಿಲ್ಲ, ಕೆಮ್ಮು ನೆಗಡಿ ಒಟ್ಟ ಬರಂಗಿಲ್ಲ, ತಂಪು ಆಗಂಗಿಲ್ಲ. ತಿಳಿತನ? ಇಲ್ಲ, ನಾನು ಇಷ್ಟೊತ್ತನಕ ಈಗ ಅವ್ರನ್ನ ಎಬ್ಸಾಕತ್ತಿದ್ದೆ, ಮತ್ತೆ ಆಕಿ ಬಂದ್ಲ ಅಂತಂದ್ರೆ ಬೆಳಗ್ಗೆ ಬೆಳಗ್ಗೆ ಫೋನ್ನಾಗ ಮಾತಾಡ್ಕೊಂತ ಕುಂತಾಳ ಅಂತ ಹೇಳಿ ಊರು ತುಂಬ ಡಂಗ್ರ ಹೊಡ್ಕೊಂಡ್ ಬರ್ತಾಳ. ನೋಡಿಲೆ, ನಾ ಎಲ್ಲ ಮಧ್ಯಾಹ್ನ ಫ್ರೀ ಆದ್ಮೇಲೆ ನಿನಗೆ ಫೋನ್ ಹಚ್ತಾನೆ. ಆಯವ್ವ, ಬೆಚ್ಚಗಿರು, ಆರಾಮಾಗಿರು. ಇಡ್ಲ್ಯಾ ಬೇ? ಹ್ಞೂ ಬೇಯವ್ವ, ನಾನು ಮಧ್ಯಾಹ್ನ ಮೇಲೆ ಹಸ್ತನ್ ತಗೋ, ನೀನು ಆರಾಮಿರು. ಇಡ್ಲ್ಯಾ ಬೇ?
ಅಯ್ಯ, ಎದ್ದು ಬಂದೇ ಬಿಟ್ಟೆನ ಚಿನ್ನವ್ವ? ನೀ ಬಂದಿದ್ದು ನೋಡ್ಲಿಲ್ಲ ನೋಡೋಣ. ಅಲ್ಲ, ಸುಶೀಲಾ ಫೋನ್ ಹಚ್ಚಿದ್ಲು, ಹಂಗ ಆರಾಮನು ಅಂತ ಹೇಳಿ ಹೇಳಕತ್ತಿದ್ಲು. ಆಕಿನೂ ನೋಡು 6 ಗಂಟೆಗೆ ಎದ್ದು ಎಲ್ಲ ಕೆಲಸನೂ ಮಾಡ್ಯಾಳಂತ. ಮತ್ತೆ ಹೋಗ್, ನೀನು ಒಂದು ಕಪ್ಪು ಚಲೋ ನಿಂಗ ಚಾನಾರ ಕಾಪಿನಾರ ಮಾಡ್ಕೊಂಡ್ ಹೋಗು, ನನಗ ತಂಡ ಹತ್ತೈತಿ. ಹೋಗ್ ಹೋಗು, ಇಲ್ಲೇ ನಿಂತಿದಿ.
ಹ್ಞೂ ರೀ ಅತ್ತಿಯರ, ಚಲೋ ನಿಂಗ ಚಾನರ ಕಾಫಿನಾರ ಮಾಡ್ಕೊಂಡ್ ಬರ್ತಾನಿ. ಮತ್ತು ಹಾಲು ಹಾಕಿ ಕಾಫಿ ಮಾಡ್ಬೇಕಂತಂದ್ರ ಈ ಕಳ್ಳ ಬೆಕ್ಕೈತಲ್ಲ, ನಿನ್ನೆ ಕದ್ದು ಹಾಲು ಕುಡಿದು ಹೋಗ್ಬಿಟ್ಟತಿ. ಆ ಬೆಕ್ಕು ಕದ್ದು ಹಾಲು ಕುಡಿದ್ರ ನಾವ್ಯಾರು ನೋಡಿ ಇಲ್ಲ ಅಂತ ಹೇಳಿ ತಿಳ್ಕೊಂಡಿರ್ತತಿ. ಅದು ಒಂದ್ ಸಾರಿ ನನ್ನ ಕೈಗೆ ಸಿಗ್ಬೇಕ್ರಿ, ಅದ್ರದ್ದು ಸೊಂಟ ಸೊಂಟ ಹೆಂಗ್ ಮುರಿತೀನಿ ನೋಡ್ಕೊಂತ ಇರ್ಬೇಕಂತಂದ್ರ. ತಡ್ರಿ, ಚಾ ತಗೊಂಬರ್ತೇನೆ ಅಂತ.